ಮಿತ್ರರೇ, ಈ ಒಂದು ಶುಭ ದಿವಸ ಒಂದು ಇಲಾಖೆಯ ಮಾರ್ಗದರ್ಶನದಂತೆ ಇವತ್ತು ಚಿಣ್ಣರ ದರ್ಶನ ಎಂಬತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಿಗೆ ಅರಣ್ಯದ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು, ಅರಣ್ಯ ಏನಕ್ಕೆ ಬೇಕು, ಏತಕ್ಕೋಸ್ಕರ ಬೇಕು, ಅರಣ್ಯದಿಂದ ಆಗುವಂಥ ಪ್ರಯೋಜನಗಳೇನು ಎಂಬತಕ್ಕಂಥದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒಳಗೊಂಡಂಥ ಒಂದು ಕಿಟ್ಟನ್ನು ಕೂಡ ನಾವು ವಿಶೇಷವಾಗಿ ಇವತ್ತು ಇಲಾಖೆ ವತಿಯಿಂದ ವಿತರಣೆಯನ್ನು ಮಾಡಿದ್ದೇವೆ. ಏಕೆಂದರೆ ಊರಿಗೊಂದು ವನ ದೇಶಕ್ಕೊಂದು ಇದು ಅಂತಕ್ಕಂಥ ಒಂದು ಗಾದೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯದ ಪ್ರಮಾಣ ಇವತ್ತು ಕಡಿಮೆ ಆಗ್ತಾ ಇದೆ. ಆ ಒಂದು ಮುಂದಿನ ದಿನಗಳಲ್ಲಿ ಈ ಒಂದು ವಾತಾವರಣವನ್ನು, ಈ ಹವಾಮಾನವನ್ನು, ಒಂದು ಸಮತೋಲನವನ್ನು ಕಾಪಾಡಬೇಕಾದ್ರೆ ಅರಣ್ಯವನ್ನು ಸಂರಕ್ಷಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಮತ್ತು ಕರ್ತವ್ಯ. ಯಾಕಂದರೆ ಎಲ್ಲೋ ಒಂದು ಕಡೆ ಅಭಿವೃದ್ಧಿ ದೃಷ್ಟಿನಲ್ಲಿ ಎರಡು ಗಿಡಗಳನ್ನು ತೆರವು ಮಾಡಿದರೆ ಹತ್ತು ಗಿಡಗಳನ್ನು ನೆಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಬೆಳೆಸ್ಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಏಕೆಂದರೆ ಇವತ್ತು ಅರಣ್ಯ ಇದ್ದರೆ ಮಳೆ ಹೆಚ್ಚಾಗ್ತದೆ, ಅರಣ್ಯ ಇದ್ದರೆ ಉತ್ತಮವಾದಂಥ ಗಾಳಿ ಸಿಗುವಂಥದ್ದಕ್ಕೆ ಅವಕಾಶ ಆಗ್ತದೆ, ಇವತ್ತು ಪ್ರಾಣಿ ಸಂಕುಲಗಳನ್ನು ಉಳಿಸ್ತಕ್ಕಂಥದ್ದಕ್ಕೆ ಆಗ್ತದೆ. ಇವತ್ತು ಮಾನವ ಪ್ರಾಣಿ ಮತ್ತು ಮಾನವರ ನಡುವೆ ಇವತ್ತು ಸಂಘರ್ಷ ಇವತ್ತು ಹೆಚ್ಚಾಗ್ತಿದೆ. ದಿನನಿತ್ಯ ನಾವು ನೋಡ್ತಾ ಇದ್ದೇವೆ. ಇವತ್ತು ಚಾಮರಾಜನಗರ ಭಾಗದಲ್ಲಿ ಹುಲಿ ಚಿರತೆಗೆ ಜನರು ಇವತ್ತು ಸಾವನ್ನು ಅಪ್ಪುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಕಾರಣ ಏನಪ್ಪ ಅಂದರೆ ಇವತ್ತು ಕಾಡಂಚಿನ ಪ್ರದೇಶಗಳಲ್ಲಿ ಇವತ್ತು ರೆಸಾರ್ಟ್ಗಳನ್ನು ಇವತ್ತು ಯಾವ ಕಾರಣದಿಂದ ಕೊಟ್ಟಿರ್ತಾರೋ ಗೊತ್ತಿಲ್ಲ, ಅನುಮತಿ ನೀಡ್ತಾ ಇದ್ದಾರೆ. ಅಲ್ಲಿ ಭೂ ಕಬಳಿಕೆನೂ ಕೂಡ ಆಗಿರ್ತಕ್ಕಂಥ ಪ್ರಕರಣಗಳಿದ್ದಾವೆ. ಏನಾದರೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಇದ್ರ ಬಗ್ಗೆ ಹೆಚ್ಚು ಇದು ಮಾಡೋಕ್ಕೆ ಹೋದರೆ ಅದು ಡೀಮ್ಡಲ್ಲಿಲ್ಲ, ಮತ್ತೊಂದಿಲ್ಲ ಅಂತ ಅವ್ರುಗಳ ಬಗ್ಗೆಯೂ ಕೂಡ ಗಮ ಒತ್ತಡಗಳನ್ನು ಹೇರುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾಯಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅರಣ್ಯ ಇಲಾಖೆ ಇವತ್ತು ವಿಶೇಷವಾದಂಥ ಕಾಳಜಿಯನ್ನು ಇಟ್ಟುಕೊಂಡು ಗಿಡಗಳನ್ನು ನೆಟ್ಟು ಬೆಳೆಸುವಂಥ ಪ್ರಕ್ರಿಯೆಗೆ ಇವತ್ತು ಆದ್ಯತೆಯನ್ನು ವಿಶೇಷವಾಗಿ ನೀಡ್ತಾ ಇದ್ದಾರೆ. ಇವತ್ತು ಮಕ್ಕಳಿಗೆ ಮಕ್ಕಳಲ್ಲೂ ಕೂಡ ಇವತ್ತು ಜಾಗೃತಿ ಮೂಡಿಸುವಂಥ ಅವಶ್ಯಕತೆ. ಏಕೆಂದರೆ ನಮಗೆ ಈಗ ಸಿಕ್ಕಿರ್ತಕ್ಕಂಥ ಕಾಲ ಒಳ್ಳೆಯ ಕಾಲ, ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವು ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗಿದೆ, ಅವ್ರಿಗೋಸ್ಕರನೇ ಹರಿಸ್ಬೇಕಾಗಿದೆ ಮುಂದಿನ ಜನ್ರೇಷನ್. ಈ ಒಂದು ಸಂದರ್ಭದಲ್ಲಿ ಇವರು ನಮ್ಮ ಏನು ಭವಿಷ್ಯದ ವಿದ್ಯಾರ್ಥಿಗಳು ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಇದರ ಬಗ್ಗೆ ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ಗಮನವನ್ನು ಇವತ್ತು ಯಾವತ್ತೂ ಹೇಳಿಲ್ಲ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರೋತ್ಸಾಹವನ್ನು ನಾವು ಭವಿಷ್ಯದ ದೃಷ್ಟಿಯಿಂದ ಅರಣ್ಯವನ್ನು ಉಳಿಸಿ ಬೆಳೆಸುವಂಥ ದೃಷ್ಟಿಯಲ್ಲಿ ಸಹಕಾರವನ್ನು ನೀಡ್ಕೊಂಡು ಬಂದಿದ್ದೇವೆ. ಇಲಾಖೆಯೆಲ್ಲ ನಮ್ಮ ಅಧಿಕಾರಿಗಳು ಕೂಡ ಜವಾಬ್ದಾರಿಯುತ ಕೆಲಸ ಮಾಡ್ತಾರೆ. ಹಳ್ಳಿಗಳಲ್ಲಿ ಏನಾಗಿದೆ, ಈ ಹೊಂಗೆ ಮರಗಳು ಬೆಳೀತವೆ, ಅದನ್ನು ಕೇವಲ ಒಂದು ಸಾವಿರ ಎರಡು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ಬಿಡ್ತಾರೆ. ಅವತ್ತು ಹೊಂಗೆ ನೆರಳು ಕೊಡುತ್ತೆ, ಅದು ಭೂಮಿಗೆ ಫಲವತ್ತಾದಂಥ ಗೊಬ್ಬರ ಕೊಡ್ತದೆ. ದಯಮಾಡಿ ನಾನು ಹಲವಾರು ಹಳ್ಳಿಗಳ ಭಾಷಣಗಳಲ್ಲೂ ಕೂಡ ನಾನು ರೈತರಿಗೆ ಮನವಿ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಏನು ಇವೆಲ್ಲ ಸಿಲ್ವರ್ ಅಂತ ಇದೆ, ಇದು ನಮ್ಮ ಸುರ್ಗಿ ಮರಗಳು ತೆರವುಗೊಳಿಸಿ ಬೇರೆ ಗಿಡಗಳನ್ನ ಬೆಳೆಸಬೇಕು ಅಂತವ್ರು ಕೂಡ ಆರೋಗ್ಯ ಅರಣ್ಯ ಇಲಾಖೆಯ ಒಂದು ಮಾರ್ಗದರ್ಶನ ಇದೆ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಮಾನ್ಯ ಸಚಿವರು ನಮ್ಮ ಖಂಡ್ರೆ ಅವರು ಕೂಡ ತುಂಬ ಜವಾಬ್ದಾರಿಯುತವಾಗಿ ಈ ಇಲಾಖೆ ಅಧಿಕಾರಿಗಳಿಗೆ ಪ್ರೋತ್ಸಾಹ ನೀಡಿ ಅವರು ಕೂಡ ಕೆಲಸವನ್ನು.
ಹಣ್ಣು ಕೊಡಬೇಕು, ನೀವು ತಿನ್ನಬೇಕು, ಅದ್ರಿಂದ ನೆರಳಾಗಬೇಕು, ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಯೂಸ್ ಆಗಬೇಕು ಅಂಥದ್ದನ್ನೇ ಹಾಕಿ. ನೀವು ಬೇಕಾದ್ರೆ ಐವತ್ತು ಆಲದ ಇದು ಇದು ಹಲಸಿನ ಮರ ಹಾಕಿದ್ರೆ ತೊಂದರೆ ಇಲ್ಲ, ಮರಗಳನ್ನ ಹಾಕ್ಬೇಕು, ಆಯ್ತಾ? ಏನಾದ್ರು ಡೌಟ್ ಇದೆಯಾ? ಏನಾದ್ರು ಫಾರೆಸ್ಟ್ ಬಗ್ಗೆ ಏನಾದ್ರು ಕೇಳಂತಂದ್ರೆ ಏನಾದ್ರು ಇದೆಯಾ? ಹಾಂ, ಫಾರೆಸ್ಟ್ ಅರಣ್ಯ ಇಲಾಖೆ ಬಗ್ಗೆ ಐಡಿಯಾ ಇದೆ ನಿಮಗೆ? ನಿಮ್ಮಪ್ಪ ಏನು ಮಾಡ್ತಿದ್ದಾರೆ? ಹಾಂ, ಪೂಜೆ ಪೂಜಾರಿನ ನಿಮ್ಮಪ್ಪ? ಇಂಜಿನಿಯರ್ ಆಗಬೇಕು, ಕಲೆಕ್ಟರ್ ಆಗ್ಬೇಕಂತ ಹಂಗೆ ತಾನೇ ನಿಮ್ಮಪ್ಪ ನಮ್ಮ ಮನೇಲಿ ಬೆಳೆಸೋದು, ಹಂಗೆ ನನಗೂ ಬೆಳೆಸಿರ್ತಾರೆ, ಆಯ್ತಾ? ನಿಮಗೆ ಈ ವಯಸ್ಸಲ್ಲಿ ಈಗ ನೀನು ಎಷ್ಟನೇ ಕ್ಲಾಸ್ ಈಗ? ನೈನ್ತು. ನೈನ್ತಲ್ಲೇ ನಿನಗೆ ಐಡಿಯಾ ಇಲ್ಲ. ಈಗಿನ ಎಲ್ ಕೆ ಜಿ ಮಕ್ಳಿಗೆ ಕೇಳಿ, ಡಿ ಸಿ ಆಗ್ತೀನಪ್ಪ, ನಾನು ಡಾಕ್ಟ್ರ್ ಆಗ್ತೀನಪ್ಪ, ಇಂಜಿನಿಯರ್, ಅವ್ರ ತಲೆಯಲ್ಲೇ ಬೇರೆ ಬೇರೆ ತಲೆ. ನೀವು ಒಂಬತ್ತನೇ ಕ್ಲಾಸ್ ಮಕ್ಕಳು, ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಅಂತ ಹೇಳಿದ್ರೆ ನೀವು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಕ್ಳಿಗಿಂತ, ಕಾನ್ವೆಂಟ್ ಸ್ಕೂಲ್ ಮಕ್ಳಿಗಿಂತ, ಅವ್ರಿಗಿಂತ I ಕ್ಯೂಗಿಂತ ಜಾಸ್ತಿ ಒಂದು ತರ್ಟಿ ಪರ್ಸೆಂಟ್ I Q ಜಾಸ್ತಿ ಇರುತ್ತೆ ನಿಮಗೆ. ನಾವೆಲ್ಲ ಕನ್ನಡ ಮೀಡಿಯಮಲ್ಲೇ ಓದಿರೋದು, ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು, ಅದಕ್ಕೆ ಹೇಳ್ತಿರೋದು. ಅವರಿಗೆ ಈ ಥರ ನಾವು ನಿಮ್ಮನ್ನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಏನಕ್ಕೆ ಕರ್ಕೊಂಡು ಹೋಗ್ತಿದ್ವಿ ಅಂತ ಹೇಳಿದ್ರೆ, ನಿಮ್ಮಲ್ಲಿರೋ ಬೇರೆ ಥರ ಕ್ವಾಲಿಟಿ ಅವರಲ್ಲಿ ಇರಲ್ಲ, ಬರೀ ಬುಕ್ಕಿಶ್ ಇರ್ತಾರೆ, ಆಯ್ತಾ? ಅದಕ್ಕೆ ಹೇಳ್ತಿರೋದು, ನೀನು ಓದ್ ಮುಂದೆ ಏನಾಗ್ಬೇಕಂತ ಈಗ ಗೊತ್ತಾಗಬೇಕು, ಅದೇ ಥರ ತಾನೇ ಓದೋದು ನೀನು. ಎಸ್ ಎಲ್ ಸಿ ಆದ್ಮೇಲೆ ಮಾರ್ಕ್ಸ್ ನೋಡಿ ನೈಂಟಿ ಪರ್ಸೆಂಟ್ ತೆಗೆದ್ರೆ ಸೈನ್ಸ್ ತೊಗೋತೀನಿ, ಆ ಥರ ಏನಾದ್ರು ಐಡಿಯಾ ಇದೆಯಾ? ಗೌರ್ಮೆಂಟ್ ಕೆಲಸ ತಗೋಬೇಕು.
ಮೃಗಗಳ ಗತ್ತಿನ ನಡಿಗೆ, ಹೀಗೆ ಕಾನನದ ಇಂಚಿಂಚಿನಲ್ಲೂ ನಳನಳಿಸುವ ಹಸಿರು, ಹೂವುಗಳ ಚೆಲುವು ಈಗ ಕೈ ಬೀಸಿ ಕರೆಯುತ್ತಿದೆ.
ನಮ್ಮ ಬಾಗೂರು ಸ್ಕೂಲ್ನವರು ಇದ್ದಾರೆ.
ಚಿಣ್ಣರು ಕಾಡಿನ ಸ್ಪರ್ಶದಲ್ಲಿ ಮೈಮರೆಯುವ ಕ್ಷಣಗಳಿಗೆ ಸಾಕ್ಷಿಯಾಗಿರುವ ಎಲ್ಲರಿಗೂ ಮುಂಜಾನೆಯ ಶುಭ ಕಾಮನೆಗಳು. ಕರ್ನಾಟಕ ಅರಣ್ಯ ಇಲಾಖೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಚಿಣ್ಣರವನ ದರ್ಶನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವ ಶಾಲೆ ಸರ್ಕಾರಿ ಪ್ರೌಢಶಾಲೆ ಬಾಗೂರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿ ಮಹೋದಯರನ್ನು ಸ್ವಾಗತಿಸುವ ಸಮಯವಿದು. ಸನ್ಮಾನ್ಯ ಶ್ರೀ ಡಾಕ್ಟರ್ ಸಿ ಎನ್ ಬಾಲಕೃಷ್ಣರವರು, ಜನಪ್ರಿಯ ಶಾಸಕರು, ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ, ಕಾರ್ಯಕ್ರಮದ ಮುಖ್ಯ ಅತಿಥಿಗಳು. ಇವರಿಗೆ ಕಾರ್ಯಕ್ರಮಕ್ಕೆ ಹೃದಯ ಸ್ಪರ್ಶಿ ಸ್ವಾಗತ.
ಇಲ್ಲ ಕೂತ್ಕೊಳ್ಳಿ.
ಶ್ರೀಯುತ ಖಲಂದರ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಚನ್ನರಾಯಪಟ್ಟಣ ಉಪವಿಭಾಗ, ಇವರಿಗೆ ಹೃದಯಾಂತರಾಳದ ಸ್ವಾಗತ.
ಮಂಜುನಾಥ್, ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷ.
ಶ್ರೀಯುತ ಮಂಜುನಾಥ್, ಎಪಿಎಂಸಿ ಮಾಜಿ ಅಧ್ಯಕ್ಷರು, ಇವರಿಗೆ ಕಾರ್ಯಕ್ರಮಕ್ಕೆ ನಲ್ಮೆಯ ಸ್ವಾಗತ. ಸರ್ಕಾರಿ ಪ್ರೌಢಶಾಲೆ ಬಾಗೂರಿನ ಎಲ್ಲ ಶಿಕ್ಷಕ ವೃಂದಕ್ಕೂ ಹಾಗೂ ಶಾಲೆಯ ಎಲ್ಲ ಮಕ್ಕಳಿಗೂ ಕಾರ್ಯಕ್ರಮಕ್ಕೆ ಆದರಣೀಯ ಸ್ವಾಗತ. ಚನ್ನರಾಯಪಟ್ಟಣ ವಲಯದ ಎಲ್ಲ ಉಪವಲಯ ಅರಣ್ಯಾಧಿಕಾರಿಗಳಿಗೂ, ಗಸ್ತು ಅರಣ್ಯ ಪಾಲಕರಿಗೂ, ಅರಣ್ಯ ವೀಕ್ಷಕರಿಗೂ ಹಾಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮಾಧ್ಯಮ ಮಿತ್ರರಿಗೂ ಹಾಗೂ ಸಾರ್ವಜನಿಕರಿಗೂ ನಲ್ಮೆಯ ಸ್ವಾಗತ. ಚಿನ್ನರವನ ದರ್ಶನ ಇಂತಹ ಅಮೋಘ ಗಳಿಗೆಗೆ ಸಾಕ್ಷಿಯಾಗುತ್ತಿರುವ ಎಲ್ಲ ಚಿನ್ನರಿಗೆ ಮಾನ್ಯ ಶಾಸಕರು ಹಾಗೂ ಅತಿಥಿಗಳಿಂದ ಚಿನ್ನರವನ ದರ್ಶನ ಮಾಹಿತಿಯ ಕಿಟ್ ವಿತರಣೆ.
ಅಲ್ಲ, ಅವ್ರ ಫೋಟೋ ಹಿಂಗ್ ಬನ್ನಿ ಸರ್, ಹಿಂಗ್ ಬನ್ನಿ.
ಕಳಂದ ಸರ್ ಈ ಕಡೆ, ಕಳಂದ ಸರ್ ಆ ಕಡೆ ನಿಂತ್ಕೊಳ್ಳಿ. ಕೊಡಿ, ನೆಕ್ಸ್ಟ್ ಕೊಡಿ ಸರ್.
ಬೇಗ ಬೇಗ ಕೊಡಪ್ಪ. ಅಕ್ಕ, ಒಂದಿನ ಅವ್ರಿಗೆ ನಮ್ಮ ಗರ್ಲ್ಸ್ ಕೊಡಿ. ಅವ್ರು ಅವ್ರಿಗೊಂದು ಲೈನ್ ಮೇಲೆ ಕೊಟ್ಕೊಂಬನ್ನಿ.
ಬಾಲಾಜಿ ನಿಂತ್ಕೋಬೇಡ.
ಅವ್ರ ಮೇಲೆ ಗರ್ಲ್ಸ್ ಟೀಮ್ ಕೊಡಿ. ಎಲ್ಲ ಹ್ಯಾಟ್ ಹಾಕೊಳ್ಳಿ, ಎಲ್ಲರೂ ಎಲ್ಲರೂ ಹ್ಯಾಟ್ ಹಾಕೊಳ್ರ. ಎಲ್ಲ ಹ್ಯಾಟ್ ಹಾಕೊಳ್ಳಿ.
ಎಲ್ಲ ಹಾಕ.
ಕೊಡು ಕೊಡು, ಬಾ ಹಿಂದೆ ಬಾ.
ಕೊಡು ಕೊಡು. ಈ ಕಡೆ
ಹಿಂದ್ಗಡೆ ಒಂದಿಟ್ಟು ಬ್ಯಾನರ್ ಹಿಡೀರಿ, ಬ್ಯಾನರ್ ಅವ್ರು ಅವ್ರಿಗೆ ಕೊಡಿ, ಅವ್ರು ಹಿಡಿತಾರೆ.
ಅಲ್ಲಿ ಅವ್ರಿಗೆ ಮಕ್ಕಳ ಮೇಲ್ಗಡೆ ಗರ್ಲ್ಸ್ ಟೀಮ್ ಕೊಡಿ. ಈ ಥರ ಈ ಥರ ಮೇಲೆ
ಚೇತು
ಈ ಕಡೆ ಬಂದ್ಬಿಡಿ, ಅರ್ಧ ಜನ ಈ ಕಡೆ ಬನ್ನಿ, ಈ ಕಡೆ ಅರ್ಧ ಜನ
ಬ್ಯಾನರ್ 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 ಹಿಂದೆ ಹಿಂದೆ ಅದೇ ಸೆಂಟ್ರಲ್ಲಿ.
ಸೆಂಟರ್ ಹಂಗಾದ್ರೆ ಚೆನ್ನಾಗಿ ಬರ್ತದೆ.
ಈ ಕಡೆ ಬನ್ನಿ. ಮೆನ್ ಬನ್ನಿ, ಒಂದು ಸೈಡ್ ನಿಂತ್ಕೊಳ್ಳಿ, ಒಂದು ಸೈಡ್.
ಬನ್ನಿ. ಈ ಆನೆಕೆರೆಗೊಂದು ಡ್ರೆಸ್ ಕೊಡಕ್ಕಾಗ್ತಿದ್ದಿಲ್ವ ನೀವು? ಹೌದಾ? ಹಾಕಲ್ವಾ ಅವನು?